ಬೆಳಗ್ಗೆ ಎದ್ದಾಗಿನಿಂದಲೂ ರಾತ್ರಿ ಮಲಗುವವರೆಗೂ ಸ್ಮಾರ್ಟ್ಫೋನ್ ಬಳಕೆಯಾಗ್ತಾನೆ ಇರುತ್ತೆ. ಇದರಿಂದ ಫೋನ್ ಹೀಟ್ ಆಗೋದು ಸಾಮಾನ್ಯ. ಫೋನ್ ಬಿಸಿಯಾದ್ರೆ ಸ್ಫೋಟಗೊಳ್ಳುವ ಸಂಭವ ಇರುತ್ತೆ. ಹಾಗಾಗಿ ನಿಮ್ಮ ಫೋನ್ಗಳನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು, ಬ್ಲಾಸ್ಟ್ ಆಗದೆ ಇರುವಂತೆ ಏನ್ ಮಾಡ್ಬೇಕು, ಡೀಟೇಲ್ಸ್ ನೋಡ್ಕೊಂಡ್ ಬನ್ನಿ.
ದಿನವಿಡೀ ಸ್ಮಾರ್ಟ್ಫೋನ್ ಬಳಕೆಯಾಗ್ತಾನೆ ಇರುತ್ತೆ. ಬೆಳಗ್ಗೆ ಎದ್ದಾಗಿನಿಂದಲೂ ರಾತ್ರಿ ಮಲಗುವವರೆಗೂ ಅದಕ್ಕೆ ರೆಸ್ಟ್ ಅನ್ನೋದೇ ಇರೋದಿಲ್ಲ. ಫೋನ್ ಬಳಸೋದು ಅಭ್ಯಾಸವಷ್ಟೇ ಅಲ್ಲ, ಅನಿವಾರ್ಯವೂ ಆಗಿಬಿಟ್ಟಿದೆ. ಹೆಚ್ಚು ಬಳಸಿದಂತೆ ಸ್ಮಾರ್ಟ್ಫೋನ್ ಹೆಚ್ಚು ಬಿಸಿಯಾಗಿ ಬ್ಲಾಸ್ಟ್ ಆಗುವ ಸಂಭವವಿರುತ್ತೆ. ಅತಿಯಾದ್ರೆ ಅಮೃತಾನೂ ವಿಷ ಅಂತಾರಲ್ಲ ಹಾಗೆ. ಫೋನ್ ಬಿಸಿಯಾಗೋದನ್ನ ಕಡಿಮೆ ಮಾಡಲು ತಿಳಿದಿರೋದಿಲ್ಲ. ಆದ್ರೆ ಇದಕ್ಕೆ ಪರಿಹಾರ ನಿಮ್ಮ ಮೊಬೈಲ್ನಲ್ಲಿಯೇ ಇದೆ. ಹೌದು, ಫೋನ್ನ ಹೆಚ್ಚಿನ ತಾಪಮಾನವನ್ನ ಕಡಿಮೆ ಮಾಡಲು ನೀವು ತಕ್ಷಣವೇ ಕೆಲವು ಸೆಟ್ಟಿಂಗ್ಗಳನ್ನ ಬದಲಾಯಿಸಬೇಕು. ಅಷ್ಟೇ ಅಲ್ಲ, ಫೋನನ್ನ ದೀರ್ಘಕಾಲದವರೆಗೆ ಆನ್ನಲ್ಲಿದ್ರೆ ಬ್ಯಾಟರಿ ಪರ್ಫಾರ್ಮೆನ್ಸ್ಗೆ ಹೊಡೆತ ಬೀಳತ್ತೆ. ದೀರ್ಘಕಾಲದವರೆಗೆ ಬಿಸಿಯಾದ ಫೋನ್ಗಳು ಬೆಂಕಿಗಾಹುತಿ ಅಥವಾ ಸ್ಫೋಟಗೊಳ್ಳುವ ಸಾಧ್ಯತೆ ಹೆಚ್ಚು. ಈ ಬಗ್ಗೆ ನೀವು ಆಗಾಗ ಓದಿರ್ತೀರಿ. ಆದ್ರೂ ಕೆಲ ಸೆಟ್ಟಿಂಗ್ಗಳನ್ನ ಬದಲಾಯಿಸುವ ಮೂಲಕ ನೀವು ಫೋನನ್ನ ಕೂಲ್ ಮತ್ತು ಸುರಕ್ಷಿತವಾಗಿರಿಸಬಹುದು. ನೀವು ಫೋನನ್ನ ಅಧಿಕ ಬಿಸಿಯಾಗದಂತೆ ರಕ್ಷಿಸಲು ಬಯಸಿದ್ರೆ ನೀವು ಈ ಸೆಟ್ಟಿಂಗ್ಗಳನ್ನ ಬದಲಾಯಿಸಬೇಕಾಗತ್ತೆ. ಸ್ಮಾರ್ಟ್ ವಾಚ್ಗಳು ಮತ್ತು ಬ್ಲೂಟೂತ್ ಇಯರ್ ಬಡ್ಗಳು ಹೆಚ್ಚಿನ ಸಾಧನಗಳಿಗೆ ಸಂಪರ್ಕದಲ್ಲಿರುತ್ತವೆ. ಸ್ಥಿರವಾದ ಬ್ಲೂಟೂತ್ ಸಂಪರ್ಕವು ಕೆಲಸ ಮಾಡುವುದಲ್ಲದೆ ನಿಮ್ಮ ಫೋನ್ ಹೊಸ ಸಾಧನಗಳಿಗಾಗಿ ಸ್ಕ್ಯಾನ್ ಮಾಡುತ್ತಿರುತ್ತದೆ. ಈ ಪ್ರಕ್ರಿಯೆಯನ್ನ ನಿಲ್ಲಿಸೋದ್ರಿಂದ ಫೋನ್ ಕೂಲ್ ಆಗಲು ಅನುಮತಿಸುತ್ತದೆ. ಆದ್ದರಿಂದ ನಿಮ್ಮ ಸ್ಮಾರ್ಟ್ಫೋನ್ ಬಿಸಿಯಾಗಿದ್ರೆ ನೀವು ಸ್ವಲ್ಪ ಸಮಯದವರೆಗೆ ಬ್ಲೂಟೂತ್ ಅಥವಾ ಇತರ ಸಂಪರ್ಕ ಆಯ್ಕೆಗಳನ್ನ ಆಫ್ ಮಾಡಬೇಕು. ಮೊಬೈಲ್ ಬಳಕೆ ಮಾಡುವಾಗ ಬ್ರೈಟ್ನೆಸ್ ಕಡಿಮೆ ಮಾಡಿ. ಫೋನ್ ಇದ್ದಕ್ಕಿದ್ದಂತೆ ಬಿಸಿಯಾದ್ರೆ ಫ್ಲೈಟ್ ಮೋಡ್ ಆನ್ ಮಾಡಿ. ಬೇಸಿಗೆಯಲ್ಲಿ ಫೋನ್ನ ಡಿಸ್ಪ್ಲೇ ಬ್ರೈಟ್ನೆಸ್ ಹೆಚ್ಚಾದಾಗ ಫೋನ್ ಬಿಸಿಯಾಗುತ್ತದೆ. ಫೋನನ್ನ ಕೂಲ್ ಮಾಡಲು ನೀವು ಬ್ರೈಟ್ನೆಸ್ ಸೆಟ್ಟಿಂಗ್ ಅನ್ನ ಕಡಿಮೆ ಮಾಡಬೇಕು. ನೀವು ಕತ್ತಲೆ ಅಂತಹ ಸ್ಥಳಗಳಲ್ಲಿ ಹೆಚ್ಚಾಗಿ ಫೋನ್ ಬಳಸ್ತಾ ಇದ್ರೆ ಬ್ರೈಟ್ನೆಸ್ ಅನ್ನ ಕಡಿಮೆ ಮಾಡೋದ್ರಿಂದ ಒಳ್ಳೆಯದಾಗತ್ತೆ. ನಿಮ್ಮ ಫೋನ್ ಇದ್ದಕ್ಕಿದ್ದಂತೆ ತುಂಬಾ ಬಿಸಿಯಾಗಿದ್ರೆ ನೀವು ತಕ್ಷಣವೇ ಫ್ಲೈಟ್ ಮೋಡ್ ಆನ್ ಮಾಡಬೇಕು. ಬ್ಯಾಕ್ ಗ್ರೌಂಡ್ ನಲ್ಲಿ ಅನೇಕ ಅಪ್ಲಿಕೇಶನ್ಗಳು ರನ್ ಆಗ್ತಿರುವ ಹಿನ್ನೆಲೆ ನಿಮ್ಮ ಫೋನ್ ಬಿಸಿಯಾಗುತ್ತಿರುತ್ತದೆ. ಆಗ ನಿಮ್ಮ ಮೊಬೈಲ್ ಡೇಟಾ ವ್ಯರ್ಥವಾಗಿರುತ್ತದೆ. ಅಂತಹ ಸಂದರ್ಭಗಳಲ್ಲಿ ನಿಮ್ಮ ಫೋನನ್ನ ಸ್ವಲ್ಪ ಸಮಯದವರೆಗೆ ಫ್ಲೈಟ್ ಮೋಡ್ನಲ್ಲಿ ಇರಿಸೋದು ಸೂಕ್ತ. ಆಗ ನಿಮ್ಮ ಫೋನ್ ತಾಪಮಾನವು ಸಾಮಾನ್ಯ ಸ್ಥಿತಿಗೆ ಬರುತ್ತದೆ. ಅನೇಕ ಜನರು ತಮ್ಮ ಫೋನನ್ನ ದೀರ್ಘಕಾಲದವರೆಗೆ ಚಾರ್ಜ್ ಮಾಡುವ ಅಭ್ಯಾಸವನ್ನ ಹೊಂದಿರ್ತಾರೆ. ಫೋನ್ ಬಿಸಿಯಾಗುತ್ತಿದ್ರೆ ತಕ್ಷಣ ಫೋನ್ ಚಾರ್ಜ್ ಮಾಡೋದನ್ನ ನಿಲ್ಲಿಸಿ. ಅಲ್ಲದೆ ನಿಮ್ಮ ಫೋನ್ಗೆ ನೀವು ಇತರ ಕಂಪನಿಯ ಚಾರ್ಜರ್ ಅನ್ನು ಬಳಸಬಾರದು. ಚಾರ್ಜ್ ಮಾಡುವ ಬಗ್ಗೆ ನಿರ್ಲಕ್ಷ್ಯ ವಹಿಸೋದು ಸೂಕ್ತವಲ್ಲ. ಫೋನ್ ಚಾರ್ಜ್ ಮಾಡುತ್ತಿರುವಾಗಲೇ ಫೋನ್ ಬಳಸುವುದನ್ನ ನಿಲ್ಲಿಸಬೇಕು. ಇಲ್ಲವಾದ್ರೆ ಅಪಾಯ ಎದುರಾಗುವ ಸಂಭವ ಹೆಚ್ಚಾಗಿರುತ್ತದೆ. ಅನೇಕ ಸ್ಮಾರ್ಟ್ಫೋನ್ಗಳಲ್ಲಿ ಬಳಕೆದಾರರು ವಿಶೇಷವಾಗಿ ಪರ್ಫಾರ್ಮೆನ್ಸ್ ಮೋಡ್ ಅಥವಾ ಬ್ಯಾಟರಿ ಸೇವಿಂಗ್ ಮೋಡ್ಗಳನ್ನ ಆಯ್ಕೆ ಮಾಡಿರ್ತಾರೆ. ನೀವು ಸಹ ಈ ಸೆಟ್ಟಿಂಗ್ಗಳನ್ನ ಬಳಸಬೇಕು. ಪರ್ಫಾರ್ಮೆನ್ಸ್ ಮೋಡ್ ಅಥವಾ ಬ್ಯಾಟರಿ ಸೇವಿಂಗ್ ಮೋಡ್ ಲಭ್ಯವಿದ್ರೆ ಅದನ್ನ ಸಕ್ರಿಯಗೊಳಿಸುವ ಮೂಲಕ ಫೋನ್ ಓವರ್ಲೋಡ್ ಆಗೋದಿಲ್ಲ.
ಈ ರೀತಿ ಸೆಟ್ಟಿಂಗ್ಗಳನ್ನ ತಪ್ಪದೇ ಪಾಲನೆ ಮಾಡಿದ್ರೆ ನಿಮ್ಮ ಸ್ಮಾರ್ಟ್ ಫೋನ್ ಬ್ಲಾಸ್ಟ್ ಆಗುವ ಸಂಭವ ತಪ್ಪತ್ತೆ. ಜೊತೆಗೆ ನಿಮ್ಮ ಫೋನ್ ಸುರಕ್ಷಿತ ಮತ್ತು ಬಿಸಿಯಾಗದಂತೆ ತಡೆದಂತಾಗುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.